ಆಗಸ್ಟ್ ಒಂದನೇ ತಾರೀಕು ದಿಲ್ಲಿ ಚಲೋ ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿರೋ, ಒಂದು ಬೃಹತ್ ಮಟ್ಟದಲ್ಲಿ ಹೋರಾಟ ಇಟ್ಕೊಂಡಿದ್ದೀರಾ. ತಾವು ಕೇಂದ್ರ ಸರ್ಕಾರಕ್ಕೆ ತಾವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಮತ್ತೆ ಸಮಸ್ಯೆ ಯಾವ ರೀತಿ ಬಗೆಹರಿಸೋದು, ಮುಖ್ಯವಾದ ಏನ್ ಸಮಸ್ಯೆ ಇದೆ ಹೇಳಿ ಸರ್.
ನಮಸ್ಕಾರ, ನಾನು ಧನಂಜಯ, ಕಾನೂನು ಮಾನವ ಹಕ್ಕು ಹಾಗೂ ಮಾಹಿತಿ ಹಕ್ಕು ವಿಭಾಗದ ಕರ್ನಾಟಕದ ವಿಭಾಗದ ಅದಕ್ಕೆ ಅಧ್ಯಕ್ಷನಾಗಿದ್ದೇನೆ. ಒಂದನೇ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ದೆಹಲಿಯಲ್ಲಿ ಜಂತರ್ ಮಂತರ್ನಲ್ಲಿ ಇರುವ ಜಾಗದಲ್ಲಿ ನಾವು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಕರ್ನಾಟಕಕ್ಕೆ ಅನುದಾನದಲ್ಲಿ ಆ, ತೆರಿಗೆಯಲ್ಲಿ ತಾರತಮ್ಯವಿದೆ. ಇದನ್ನು ಅನ್ಯಾಯವನ್ನು ಸರಿಪಡಿಸಬೇಕೆಂದು ನಾವು ಬೃಹತ್ ಪ್ರತಿಭಟನೆಯನ್ನ ದೆಹಲಿ ಚಲೋ ಅಂತ ಹೆಸರಿನಲ್ಲಿ ಇಟ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಆ, ಹಲವಾರು ಮೆಂಬರ್ ಆಫ್ ಪಾರ್ಲಿಮೆಂಟ್ ಅವರು ಅವರೆಲ್ಲನೂ ಅದರೊಳಗೆ ಪಾರ್ಟಿಸಿಪೇಟ್ ಮಾಡ್ತಾರೆ. ಅದು ಬಿಟ್ಟು ನಾವು ಇನ್ನೂರು ಜನ ಅಡ್ವೊಕೇಟ್ಗಳು ಬೆಂಗಳೂರಿಂದ ದೆಹಲಿ ಹೋಗ್ತಾ ಇದ್ದೀವಿ. ಈ ಅನ್ಯಾಯವನ್ನು ಸರಿಪಡಿಸಬೇಕು ಅಂತ ನಾವು ಒಂದು ಮನವಿ ಪತ್ರವನ್ನು ನಮ್ಮ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಹಾಗೂ ಫೈನಾನ್ಸ್ ಮಿನಿಸ್ಟರ್ಗೂ ಕೊಡ್ತಾ ಇದ್ದೀವಿ. ಇದೇ ವೇಳೆ ಸರಿಪಡಿಸಿ. ಯಾಕೆ ಅಂದ್ರೆ ನಮ್ಮದು ಫಸ್ಟ್ ಕರ್ನಾಟಕ, ಇಂಡಿಯಾ ಇಂಡಿಯಾ ಒಳಗೇನೆ ಕರ್ನಾಟಕ ರಾಜ್ಯ ಜಿ ಜಿ ಡಿ ಪಿ ಒಳಗೂ ಫಸ್ಟ್ ಅಂತ ಬಂದಿದೆ. ಅದೇ ರೀತಿ ಜಿ ಡಿ ಎಸ್ ನಾವು ಜಿ ಎಸ್ ಟಿ ಟ್ಯಾಕ್ಸ್ ಒಳಗೂ ಎರಡನೇ ಸ್ಥಾನದೊಳಗೆ ಇದ್ದೀವಿ. ಈ ಈ ಎರಡು ಸ್ಥಾನದೊಳಗೆ ಇರ್ಬೇಕಾದ್ರೆ ನಮ್ಮಿಂದ ಅತಿ ಅತಿ ಹೆಚ್ಚು ತೆರಿಗೆಯನ್ನ ಕರ್ನಾ ಕೇಂದ್ರ ಸರ್ಕಾರದವರು ನಮ್ಮಿಂದ ಪಡೀತಿದ್ದಾರೆ. ಆದ್ರಿಂದ ನಾವು ಕೇಳ್ತಾ ಇರೋದು, ಈಗ ಸದ್ಯಕ್ಕೆ ನೀವು ಒಂದ್ ರೂಪಾಯಿಗೆ ನಮ್ಗೆ ಹದ್ ಹತ್ತು ಪೈಸಾನ ಹದಿನೈದು ಪೈಸಾನ ಕೊಡ್ತಾ ಇದ್ದೀರಾ. ಅಟ್ಲೀಸ್ಟ್ ನಮ್ಮ ಹದ್ನಾಲ್ಕು ಹದಿನೈದು ಏನು ಫೈನಾನ್ಸ್ ಕಮಿಷನ್ ಏನ್ ಹೇಳಿತ್ತು ನಮ್ಗೆ ತೆರಿಗೆ ಕೊಡ್ಬೇಕು ಅಂತ, ಅದನ್ನು ನಮ್ಗೆ ಕೊಡಿ. ನೀವ್ ಯಾಕೆ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದೀರಾ ಅಂತ ನಾವು ಅಲ್ಲಿ ಕ್ವಶನ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಫೈನಾನ್ಸ್ ಮಿನಿಸ್ಟರ್ ಬಂದು ಕರ್ನಾಟಕ ಒಳಗಿದ್ದಾರೆ, ತಾಯಿ ನಮ್ಮನ್ನ ನಮ್ಮನ್ನ ನಿಮ್ಮ ಮಗು ಮಕ್ಕಳು ಅಂತ ತಿಳ್ಕೊಳ್ಳಿ, ಮಲತಾಯಿ ತರ ಧೋರಣೆಯನ್ನು ತೋರಿಸ್ಬೇಡಿ. ದಯವಿಟ್ಟು ನಮ್ಮ ಇದಕ್ಕೆ ನಮ್ಮ ಕರ್ನಾಟಕಕ್ಕೆ ಏನೇನು ತೆರಿಗೆಗಳು ಬರಬೇಕು, ಏನೇನು ವಿಶೇಷ ಅನುದಾನ ಬರಬೇಕು, ತಕ್ಷಣವೇ ನಮಗೆ ಬಿಡುಗಡೆ ಮಾಡಿ ಅಂತ ನಾವು ಒತ್ತಾಯಿಸುತ್ತಿದ್ದೇವೆ. ಇದು ಇದನ್ನ ನಮ್ಮ ಬಿಟ್ಕೊಂಡ್ರೆ ನಮ್ಮ ಬೆಂಗಳೂರಿಗೆ ಅಭಿವೃದ್ಧಿನೂ ಆಗುತ್ತೆ. ದುರುದ್ದೇಶದಿಂದ ನಾವು ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಇದೆ, ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಇದೆ ಅಂತ, ಆದ್ರಿಂದ ನೀವು ಮಲತಾಯಿ ಧೋರಣೆಯನ್ನು ತೋರಿಸಿದ್ರೆ, ಈ ಆಲ್ರೆಡಿ ನಮ್ಮ ಆ ಸರ್ಕಾರದ ಸರ್ಕಾರದವರು ಒಂದು ದೆಹಲಿಯೊಳಗೆ ಮನವಿ ಮಾಡಿ, ಪ್ರೊಟೆಸ್ಟ್ ಮಾಡಿ, ಎಲ್ಲ ಮಾಡಿ ಪ್ರತಿಭಟನೆ ಮಾಡಿದ್ದಾರೆ. ಹಾಗೂ ನೀವು ಇನ್ನೂ ನಿಮ್ಮ ಮನಸ್ಸು ಯಾಕೋ ಒಪ್ತಾ ಇಲ್ಲ. ನಾವು ಆದ್ಮೇಲೆ ಇ- ಇದು ಇದು ಈ ಪ್ರತಿಭಟನೆ ಆದ್ಮೇಲೆ ನಾವು ಜಿಲ್ಲಾದ್ಯಂತ, ಅಂದ್ರೆ ಕರ್ನಾಟಕದ ಜಿಲ್ಲೆ ಜಿಲ್ಲೆಯೊಳಗೂ ಇದ್ರ ಬಗ್ಗೆ ಪ್ರತಿಭಟನೆ ಮಾಡಿ ನೆಕ್ಸ್ಟ್ ಕಾನೂನು ಸಮರ ಮಾಡ್ತೀವಿ ಅಂತ ಈ ಸಭೆ ಕೇಳಕ್ ಇಷ್ಟಪಡ್ತೀವಿ.
ಸರ್, ಈಗ ಬೃಹತ್ ಮಟ್ಟದಲ್ಲಿ ತಾವು ಹಿರಿಯ ವಕೀಲರು ಮತ್ತೆ ಜೂನಿಯರ್ಸ್, ಸೀನಿಯರ್ಸ್, ತಾವೇನು ಹಿರಿಯ ಮುಖಂಡರು, ಹಿರಿಯ ವಕೀಲರಿದ್ದಾರೆ. ಒಂದು ಜಂತರ್ ಮಂತರಲ್ಲಿ ಒಂದು ಬೃಹತ್ ಮಟ್ಟದಲ್ಲಿ ಒಂದು ಪ್ರತಿಭಟನೆ ದಿಲ್ಲಿ ಚಲೋ ಅಂತ ಅನ್ಕೊಂಡಿಲ್ಲ. ಒಂದು ಯಾವ ರೀತಿ ಪಾಸಿಟಿವ್ ರೆಸ್ಪಾನ್ಸ್ ಬರ್ತದೆ, ಇಲ್ಲ ಯಾವ ರೀತಿ ರೆಸ್ಪಾನ್ಸ್ ಬರ್ತದೋ ತಾ- ತಮ್ಮ ಅನುಭವದಲ್ಲಿ ಹೇಳಿ ಸರ್.
ಸಿ, ಕರ್ನಾಟಕದಿಂದ ಅನುದಾನ ಇಂಡಿಯಾ ಒಳಗೇನೆ ಹೆಚ್ಚು ಅನುದಾನ, I mean ಹೆಚ್ಚು ತೆರಿಗೆಗಳನ್ನ ಕೇಂದ್ರ ಸರ್ಕಾರ ಇದುವರೆಗೂ ಪಡ್ಕೊಂಡಿದೆ. ಯಾವ ಮಹಾರಾಷ್ಟ್ರ ಬಿಟ್ಟರೆ ನೆಕ್ಸ್ಟ್ ಇದು ಕರ್ನಾಟಕ. ಆದ್ರೆ ಕರ್ನಾಟಕಕ್ಕೆ ನೀವು ಮಲತಾಯಿ ಧೋರಣೆ ತೋರ್ಸಕ್ ಹೋಗ್ಬೇಡಿ. ಕರ್ನಾಟಕದಿಂದಾನೇ ನಿಮ್ಗೆ ಹೆಚ್ಚು ಅನು ಹೆಚ್ಚು ತೆರಿಗೆಗಳನ್ನ ನೀವು ಸ್ವೀ- ಸ್ವೀಕರಿಸ್ತಾ ಸ- ಸಂಗ್ರಹಿಸಿದ್ದೀರಾ. ಆದ್ರಿಂದ ನಮ್ಗೆ ತಕ್ಕಂತೆ ಏನ್ ಕೊಡ್ಬೇಕಾಗಿರ್ತದೆ ಅದು ಕೊಡಿ ಅಂತ ನಾನು ನಾವು ಈ ಇದ್ರೊಳಗೆ ಒತ್ತಾಯಿಸ್ತಾ ಇದೀವಿ. ನಾವು ಇನ್ನೂ ಒಂದು ಮನವಿ ಏನ್ ಮಾಡ್ತಾ ಇದೀವಿ ನಮ್ಮ ಫೈನಾನ್ಸ್ ಮಿನಿಸ್ಟರ್ಗೆ, ನೀನು ನೋಡಮ್ಮ, ರಾಜ್ಯ ರಾಜ್ಯಸಭೆ ಕರ್ನಾಟಕದಿಂದ ನೀನು ಆಯ್ಕೆ ಆಗಿದ್ಯಾ, ಆದ್ರಿಂದ ನಮಗೂನು ಕರುಣೆ ತೋರ್ಸಮ್ಮ ಅಂತ ನಾವು ಕೇಳ್ಕೊಂತ ಇದ್ದೀವಿ.